ಚಿಕ್ಕ ವಯಸ್ಸಿನಲ್ಲೇ ಅನುಶ್ರೀ ಅನುಭವಿಸಿದ್ದು ನರಕದ ದಿನಗಳನ್ನ. ಅಪ್ಪ ಎಲ್ಲರನ್ನ ಬಿಟ್ಟು ಹೋಗಿದ್ರು. ಅನುಶ್ರೀ ಅಪ್ಪ ಎಲ್ಲರನ್ನ ಬಿಟ್ಟು ಹೋದಾಗ ಅನುಶ್ರೀಗೆ ಇನ್ನೂ ಕೂಡ ಚಿಕ್ಕ ವಯಸ್ಸು. ಅನುಶ್ರೀ ಅಮ್ಮನಿಗೆ ಅಯ್ಯೋ ಮುಂದೇನು ಅನ್ನುವಂತಹ ಚಿಂತೆ ಶುರುವಾಗಿತ್ತು. ಮಗಳನ್ನ ಸಾಕೋದು ಹೇಗೆ, ಕಟ್ಟಿಕೊಂಡ ಗಂಡನೇ ಮೋಸ ಮಾಡ್ಬಿಟ್ಟ ಅನ್ನೋ ನೋವು ಒಂದ್ ಕಡೆ. ತಮ್ಮ ಮಗಳು ಅನುಶ್ರೀಯನ್ನ ಶಾಲೆಗೆ ಸೇರಿಸೋದಕ್ಕೆ ಅವರಮ್ಮ ಜಸ್ಟ್ ಒಂದೇ ಒಂದು ರೂಪಾಯಿಗೆ ತೆಗೆದುಕೊಂಡ ಆ ನಿರ್ಧಾರ ಏನು, ತಾಳಿ ಸರವನ್ನ ಅಡ ಇಟ್ಟದ್ದು ಯಾಕೆ, ಅಂದಿನ ಕಷ್ಟದ ದಿನಗಳನ್ನ ಅನುಶ್ರೀ ಅವರೇ ಎಳೆ ಎಳೆಯಾಗಿ ಹಂಚಿಕೊಂಡಿದ್ದಾರೆ. ಅದೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸ್ನೇಹಿತರೆ, ನಟಿ ಅನುಶ್ರೀ ಬಳಿ ಈಗ ಕೋಟಿ ಕೋಟಿ ದುಡ್ಡು, ಮನೆ, ಕಾರು, ಆಸ್ತಿ ಪಾಸ್ತಿ ಎಲ್ಲ ಕೂಡ ಇದೆ. ಆದ್ರೆ ಅನುಶ್ರೀ ಬಾಲ್ಯದ ದಿನಗಳು ಮಾತ್ರ ಆ ವೈರಿಗಳಿಗೂ ಬೇಡ. ಶಾಲೆಗೆ ಫೀಸ್ ಕಟ್ಟೋದಕ್ಕೆ ಜಸ್ಟ್ ಒಂದೇ ಒಂದ್ ರೂಪಾಯಿ ಕಡಿಮೆ ಆಗಿದ್ದಕ್ಕೆ ಅನುಶ್ರೀ ಅವರ ಅಮ್ಮ ಮಾಂಗಲ್ಯ ಸರವನ್ನೇ ಅಡ ಇಟ್ಟಿದ್ರಂತೆ. ಮಾಂಗಲ್ಯ ಸರ ಅಡ ಇಟ್ಟು ಮಗಳನ್ನ ಓದಿಸಿದ್ರು. ನೀವೇ ಊಹೆ ಮಾಡ್ಕೊಳ್ಳಿ, ಜಸ್ಟ್ ಒಂದೇ ಒಂದ್ ರೂಪಾಯಿ ಕಡಿಮೆ ಆಗಿದ್ದಕ್ಕೆ ತಾಳಿ ಸರವನ್ನೇ ಅಡ ಇಟ್ಟಿದ್ರು ಅಂದ್ರೆ ಅನುಶ್ರೀ ಎಷ್ಟು ಕಷ್ಟಪಟ್ಟು ಜೀವನ ನಡೆಸಿರಬಹುದು ಅನ್ನೋದು. ಚಿಕ್ಕಂದಿನಲ್ಲಿ ತೀರಾ ಕಡು ಬಡತನ ಇದ್ದಿದ್ರಿಂದಲೇ ಅನುಶ್ರೀಯನ್ನಾಗ್ಲಿ ಅಥವಾ ಅವರ ತಾಯಿಯವರನ್ನಾಗ್ಲಿ ಯಾರೂ ಕೂಡ ಅವರ ಕುಟುಂಬದ ಫಂಕ್ಷನ್ಸ್ಗೂ ಕರೀತಾ ಇರಲಿಲ್ಲ. ಬಡವರು ಅನ್ನೋ ಕಾರಣಕ್ಕೆ ಕುಟುಂಬದವರೇ ಸಿಕ್ಕಾಪಟ್ಟೆ ಅವರನ್ನ ಹೀಯಾಳಿಸ್ತಾ ಇದ್ರಂತೆ. ಕತ್ತಲ್ಲಿ ಮಾಂಗಲ್ಯ ಸರ ಇಲ್ಲ ಅಂತ ಫಂಕ್ಷನ್ಗೆ ಕರೆಯೋದು ಬೇಡ ಅಂತ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇದ್ರಂತೆ. ಸ್ನೇಹಿತರೆ, ಅಂದೇ ಅನುಶ್ರೀ ಅವರು ಅಂದೊಂದು ನಿರ್ಧಾರವನ್ನ ತೆಗೆದುಕೊಂಡಿದ್ರು. ಅಂದುಕೊಂಡವರ ಮುಂದೆ ನಾನು ನನ್ನ ಅಮ್ಮ ರಾಣಿಯಂತೆ ಬದುಕಬೇಕು, ಮೆರಿಬೇಕು, ಜೀವನದಲ್ಲಿ ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡಬೇಕು ಅನ್ನುವ ಕನಸನ್ನ ಕಂಡಿದ್ರು. ಹೀಗಂತ ಆಗಲೇ ಅನುಶ್ರೀ ಅವರು ಕನಸನ್ನ ಕಂಡಿದ್ರು. ಈಗ ಅಂದುಕೊಂಡದನ್ನ ಸಾಧಿಸಿ ತೋರಿಸಿದ್ದಾರೆ. ಸಾಧನೆ ಅಂದ್ರೆ ಇದೆ ಅಲ್ವಾ ಸ್ನೇಹಿತರೆ? ನಿಜಕ್ಕೂ ಅನುಶ್ರೀ ಬಗ್ಗೆ ಹೆಮ್ಮೆ ಅನ್ಸುತ್ತೆ. ಒಬ್ಬ ಹೆಣ್ಣು ಮಗಳಾಗಿ ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದ್ರೆ ನಿಜಕ್ಕೂ ಗ್ರೇಟ್. ಅನುಶ್ರೀ ಈಗ ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ. ಏನ್ ಬೇಕೋ ಅದನ್ನ ಆ ಕ್ಷಣಕ್ಕೆ ಕೊಂಡುಕೊಳ್ಳುವ ಸಾಮರ್ಥ್ಯ ಅವರಿಗೆ ಇದೆ. ಆದ್ರೆ ಇದು ಯಾವುದು ಕೂಡ ಅನುಶ್ರೀಗೆ ಈಸಿಯಾಗಿ ಸಿಕ್ಕಿದ್ದಲ್ಲ. ಹಗಲು ಇರುಳು ಕಷ್ಟಪಟ್ಟಿದ್ದಾರೆ. ಬದುಕಿದ್ರೆ ರಾಣಿ ಹಾಗೆ ಬದುಕಬೇಕು ಅನ್ನೋ ಅಚಲ ನಿರ್ಧಾರ, ಕಠಿಣ ಪರಿಶ್ರಮನೇ ಇವತ್ತು ಅನುಶ್ರೀ ಅವರನ್ನ ಈ ಮಟ್ಟಕ್ಕೆ ಬೆಳೆಸಿದ್ದು.
ಅನುಶ್ರೀಗೆ ಯಾವತ್ತಿದ್ರೂ ಅವರ ಅಮ್ಮನೇ ಹೀರೋ. ಯಾಕಂದ್ರೆ ಮಗಳನ್ನ ಅಷ್ಟು ಕಷ್ಟಪಟ್ಟು ಓದಿಸಿದ್ದಾರೆ, ಮಗಳಿಗಾಗಿ ತಮ್ಮ ಸರ್ವಸ್ವವನ್ನ ಧಾರೆಗೆರೆದಿದ್ದಾರೆ. ಆದ್ರೆ ಇಲ್ಲಿ ನಿಮ್ಗೆ ಅನುಶ್ರೀ ಬಗ್ಗೆ ಮತ್ತೊಂದು ವಿಷಯ ಹೇಳಲೇಬೇಕು. ಏನು, ಅನುಶ್ರೀ ಎಜುಕೇಶನ್ ಎಲ್ಲ ಮುಗಿದ ಬಳಿಕ ಫಸ್ಟ್ ಸ್ಯಾಲರಿಯಲ್ಲಿ ಅಮ್ಮನಿಗೆ ಮಾಂಗಲ್ಯ ಸರ ಮಾಡಿಸ್ಕೊಟ್ಟಿದ್ರಂತೆ. ಆ ಖುಷಿಯನ್ನ ಅವರ ಅಮ್ಮ ಯಾವತ್ತೂ ಕೂಡ ಮರೆಯೋದಿಲ್ಲ. ಏನು, ಬರಿಗೈಯಲ್ಲಿ ಬೆಂಗಳೂರಿಗೆ ಬಂದ ಅನುಶ್ರೀ ಇದೀಗ ಫೇಮಸ್ ಆಂಕರ್. Anushree ಆಂಕರಿಂಗ್ ಅಂದ್ರೆ ಅದೆಷ್ಟೋ ಮಂದಿ ಆ ಪ್ರೋಗ್ರಾಮ್ ಅನ್ನ ಇಷ್ಟಪಟ್ಟು ನೋಡೋರಿದ್ದಾರೆ. ಕೈಯಲ್ಲಿ ಕಾಸಿದೆ, ನೇಮು ಫೇಮು ಎಲ್ಲವನ್ನ ಕೂಡ ಸಂಪಾದಿಸಿದ್ದಾರೆ ನಟಿ ಅನುಶ್ರೀ. ಮತ್ತೊಂದು ವಿಷಯ ಏನಪ್ಪಾ ಅಂತಂದ್ರೆ, ಅನುಶ್ರೀ ಫ್ಯಾನ್ಸ್ ಯಾವಾಗ್ಲೂ ಕೇಳ್ತಾ ಇರ್ತಾರೆ ಅಲ್ವಾ, ಅನುಶ್ರೀ ಮೇಡಮ್ ನಿಮ್ ಮದುವೆ ಯಾವಾಗ, ನಿಮ್ ಮದುವೆ ಯಾವಾಗ ಅಂತ. ಅನುಶ್ರೀ ಬದುಕಿನ ಕಥೆಯನ್ನ ನೀವೇ ಕೇಳಿದ್ದೀರಾ. ಅಪ್ಪ ಅನ್ನಿಸ್ಕೊಂಡವ ಹೆಂಡತಿ ಮಕ್ಕಳನ್ನ ನಡು ನೀರಿನಲ್ಲಿ ಕೈಬಿಟ್ಟು ಹೋದ. ಅಮ್ಮ ಮಕ್ಕಳನ್ನ ಸಾಕೋದಕ್ಕೆ ಅದೆಷ್ಟು ಕಷ್ಟಪಟ್ಟಿದ್ರು, ಬದುಕಿನಲ್ಲಿ ಅದೆಷ್ಟು ನೋವನ್ನ ಕಂಡಿದ್ರು ಅನ್ನೋದನ್ನ ಅನುಶ್ರೀ ತನ್ನ ಅಮ್ಮನ ಕಷ್ಟಗಳನ್ನ ಕಣ್ಣಾರೆ ಕಂಡಿದ್ರು. ಹೀಗೆ ಕಣ್ಣಾರೆ ಕಂಡ ಅನುಶ್ರೀ ಮದುವೆ ಅಂದ್ರೇನೆ ಭಯ ಬೀಳುವಂತೆ ಆಗಿದೆ. ಮದುವೆ ಆದ್ರೆ ಲೈಫಲ್ಲಿ ನಾನು ಅಂದುಕೊಂಡಷ್ಟು ಸುಂದರ ಆಗಿರುತ್ತಾ ಅನ್ನೋ ನೋವು ಈಗಲೂ ಕಾಡ್ತಾ ಇರುತ್ತೆ. ಸ್ನೇಹಿತರೆ, ಅನುಶ್ರೀ ಅವರ ಬಾಳು ಬಂಗಾರ ಆಗ್ಲಿ, ಅಂದ್ಕೊಂಡಿದ್ದಕ್ಕಿಂತ ಅನುಶ್ರೀ ಸುಂದರ ಜೀವನವನ್ನು ನಡೆಸಲಿ. ನೀವೇನಂತೀರಾ? ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank you.